Hey guys, good morning, welcome back to Yashus World. ಇದೇನಪ್ಪ ಈ ಥರ ಸೀರೆ ಹಾಕ್ಕೊಂಡು ರೆಡಿ ಆಗಿದ್ದೀನಿ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ನನ್ನ ಫ್ರೆಂಡ್ ಮದುವೆ ಇವತ್ತು, ಹಾಗಾಗಿ ಆ, ಸೀರೆ ಹಾಕೊಂಡು ಬಾ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಈ ಥರ ರೆಡಿ ಆಗಿದ್ದೀನಿ. ಸೀರೆ ಅಷ್ಟೊಂದು ಕರೆಕ್ಟಾಗಿ ಹಾಕಿಲ್ಲ ನಾನು, ಬಟ್ ಪರವಾಗಿಲ್ಲ, ಆಮ್, ಈ ಥರನೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಆ, ಇವಾಗ ಹೊರಡೋಣ. ಮದುವೆ ನಡೀತಾ ಇರುವಂಥದ್ದು ಪೊಳಲಿ ದೇವಸ್ಥಾನದಲ್ಲಿ, ಮತ್ತು ರಿಸೆಪ್ಷನ್ ಅಲ್ಲೇ ಎಲ್ಲ ಹಾಲಲ್ಲಿ ನಡೀತಾ ಇದೆ. ಸೊ let's go. ನನ್ನ ಫ್ರೆಂಡ್ ಕೂಡ ಬಂದಿದ್ದಾಳೆ ಮನೆಗೆ, ಅವಳು ಹೊರಗಡೆ ರೆಡಿ ಆಗ್ತಾ ಇದ್ದಾಳೆ. ಹೊರಡುವ.
ನಮ್ಮ ಮನೆಯಿಂದ ಪೊಳಲಿಗೆ ಹೋಗೋದಕ್ಕೆ ಆಲ್ಮೋಸ್ಟ್ ಒಂದೂವರೆ ಗಂಟೆ ಬೇಕು. ಸೊ ಏಟ್ ಫಿಫ್ಟೀನ್ ಆಗುವಾಗ ಹೊರಟಿದ್ದೀವಿ. ಇವಾಗ ಗಂಟೆ ನೈನ್ ಆಗ್ತಾ ಬಂದಿದೆ. ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತೀವಿ ಅಂತ ಅನ್ಸುತ್ತೆ.
ಸೊ ಇವಾಗ ಪೊಳಲಿ ಟೆಂಪಲ್ ರೀಚ್ ಆಗಿದ್ದೀವಿ. ಸೊ ಇವಾಗ ಪೊಳಲಿ ಟೆಂಪಲ್ ರೀಚ್ ಆಗಿದ್ದೀವಿ, ಇನ್ನು ಒಳಗಡೆ ಹೋಗಬೇಕು. ಮದುವೆ ಎಲ್ಲಿ ನಡೀತಾ ಇದೆ ಗೊತ್ತಿಲ್ಲ ಪೊಳಲಿಯಲ್ಲಿ. ಫಸ್ಟ್ ಟೈಮ್ ಬರ್ತಾ ಇರೋದು ಮದುವೆಗೆ ಇಲ್ಲಿ, ಹಾಗಾಗಿ. ಹಾಯ್ ಪನ್ ಭವ್ಯ.
ಹಾಯ್.
ನಾವಿಬ್ಬರು ಬಂದಿದ್ದೇವೆ. ಬರ್ಡ್ ಮತ್ತೊಂದು. ಪೊಳಲಿ ದೇವಸ್ಥಾನದಲ್ಲಿ ಮದುವೆ ಆಗೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು. ಇದೇ ದಿವಸ ಮೂರು ಮದುವೆ ಇತ್ತು ಅನಿಸುತ್ತೆ. ನಾನು ಮೂರು ಕಪಲ್ಸನ್ನು ನೋಡಿದೆ ಈ ದಿವಸ. ಇವಳೇ ನನ್ನ ಫ್ರೆಂಡ್ ಭವ್ಯ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಮದುವೆ ದಿವಸ. ಹಾಗೆಯೇ ನಾವು ಮದುವೆಗೋಸ್ಕರ ಪೊಳಲಿ ತನಕ ಬಂದದ್ದು ಕೂಡ ಅವಳಿಗೆ ತುಂಬ ಖುಷಿಯಾಯಿತು.
ಉಭಯ ಕುಶಲ ಚಿರಂಜೀವನ ಪ್ರಸುತ ಭರಿತ ಮಂಜುಳತರ ಶೃಂಗಾರೇ ಸಂಚಾರೇ ಅಧರ ರುಚಿತ ಮಧುರಿತ ಭಗ ಸುಧನ ಕನಕ ಪ್ರಶಮ ನಿರತ ಬಾಂಧವ್ಯೇ ಮಾಂಗಲ್ಯೇ ಮಮ ತಮ ಸತಿ ಸಮದಸ ಸಖ ಮುಖ ಮನಸುಖ ಸುಮನಲೈವ ಸುಸುತ ಸಹಿತ ಕಾಮಂ ವಿರಹಲಲಿತ ಭಾಮಂ ಆನಂದ ಭೋಗಂ ಆಜೀವಕಾಲಂ ಪಾಶಾನುಬಂಧಂ ಕಾಲಾನುಕಾಲಂ ದೈವಾನುಕೂಲಂ ಕಾಮ್ಯಾಚ ಸಿದ್ಧಿಂ ಕಾಮಯೇ.
ಮದುವೆ ಎಲ್ಲ ಮುಗಿಸ್ಕೊಂಡು ದೇವರ ದರ್ಶನ ಪಡಿಬೇಕು ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ ಟೆಂಪಲ್ ಒಳಗಡೆ. ಈ ವರ್ಷದ ಜಾತ್ರೆಗೆ ಕೂಡ ಬರಲಿಕ್ಕೆ ಆಗಲಿಲ್ಲ, ಹಾಗಾಗಿ ಇವತ್ತು ಒಳ್ಳೆ ಸಮಯ ಅಂತ ಅನ್ನಿಸ್ತು. ಹಾಗೆಯೇ ಸಾರಿ ಕೂಡ ಹಾಕಿದಲ್ವ, ಟೆಂಪಲ್ಗೆ ಹೋಗಬೇಕಾದ್ರೆ ಸಾರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಫಸ್ಟ್ ಟೈಮ್ ಟೆಂಪಲ್ಗೆ ಎಲ್ಲ ಹೋಗುವಾಗ ಸಾರಿ ಹಾಕ್ಕೊಂಡು ಹೋಗ್ತಾ ಇರುವಂಥದ್ದು. ಸೊ ಅದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಮದುವೆ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಫೋಟೋ ಸೆಷನ್ ಕೂಡ ನಡೀತಾ ಇತ್ತು, ಹಾಗೆಯೇ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ.
ಪವನಜ ಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗ.
Say hi.
ಅಂದೊಂದು.
ಹಾಂ, ವ್ಲಾಗ್. ನಾವು ಬೆಳಗ್ಗೆ ಬೇಗ ಬಂದಿದ್ವಿ, ಬ್ರೇಕ್ಫಾಸ್ಟ್ ಕೂಡ ತಿಂದಿರಲಿಲ್ಲ, ಹಾಗಾಗಿ ತುಂಬ ಹಸಿವಾಗ್ತಾಯಿತ್ತು ಲೆವೆನ್ ಓ ಕ್ಲಾಕ್ ಆಗುವಾಗ. ಹಾಗೆಯೇ ಜ್ಯೂಸ್ ಎಲ್ಲಿ ಸಿಗತ್ತೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ಒಂದು ಶಾಪ್ನಲ್ಲಿ ಲಸ್ಸಿ ಸಿಕ್ತು, ತುಂಬ ಚಿಲ್ಡಾಗಿ ಚೆನ್ನಾಗಿತ್ತು. ಜಾತ್ರೆ ಟೈಮಲ್ಲಂತೂ ಈ ಟೆಂಪಲಲ್ಲಿ ತುಂಬಾ ರಶ್ ಇರುತ್ತೆ, ಬಟ್ ಇವತ್ತು ಪರವಾಗಿಲ್ಲ, ಅಷ್ಟಾಗಿ ಜನ ಇರಲಿಲ್ಲ, ಮದುವೆಗೆ ಬಂದವರು ಮಾತ್ರ ಇದ್ದರು.
ಸೊ ನನ್ನ ಫ್ರೆಂಡ್ ಮದುವೆ ಎಲ್ಲ ಮುಗೀತು, ಇನ್ನು ರಿಸೆಪ್ಷನ್ ಇದೆ, ಅದು ಬೆಂಜನಪದವಲ್ಲಿ ಹಾಲಲ್ಲಿ ಇರುವಂಥದ್ದು. ಸೊ ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಳು ಮತ್ತೆ ರೆಡಿ ಆಗ್ತಾ ಇದ್ದಾಳೆ. ತುಂಬ ಸೆಕೆ ಇದೆ, ಏನು ಹೊರಡ್ಕೊಂಡು ಬಂದರೂ ವೇಸ್ಟ್, ಅಷ್ಟು ಸೆಕೆ ಇದೆ ಇಲ್ಲಿ. ಬಟ್ ಇವತ್ತು ಪರವಾಗಿಲ್ಲ, ಕಂಪೇರ್ ಮಾಡಿದರೆ ನಿನ್ನೆಗೆ ಇವತ್ತು ಸ್ವಲ್ಪ ಕೂಲ್ ಆಗಿದೆ, ಮಳೆ ಎಲ್ಲ ಬಂದಿತ್ತಲ್ವ, ಹಾಗಾಗಿ. Let's go. ಅವರು ಮತ್ತು ಮಕ್ಕಳು, ಮದುಮಗ ಮತ್ತು ಮದುಮಗಳು ಕೂಡ ಹೊರಡ್ತಾ ಇದ್ದಾರೆ. ನಾವು ಕೂಡ ಅವರ ಹಿಂದೆನೇ ಹೋಗ್ತಾ ಇದ್ದೀವಿ. ನಮಗೆ ಹಾಲ್ ಗೊತ್ತಿಲ್ಲ ಇಲ್ಲಿ ಅಂತ, ಅದಕ್ಕೆ ಫಾಲೋ ಮಾಡೋಣ ಅವರನ್ನೇ. ಸೊ ಗಿಫ್ಟ್ ಎಲ್ಲ ತಕೊಂಡು ಹೋಗ್ತಾ ಇದ್ದೀವಿ. ನಾವಂತೂ ಅಪರೂಪಕ್ಕೆ ಸಾರಿ ಎಲ್ಲ ಹಾಕೋದಲ್ವ, ಹಾಗಾಗಿ ನಾನು ನನ್ನ ಫ್ರೆಂಡ್ ಇಬ್ಬರು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂತು. ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ಚೆಕ್ ಮಾಡಿ.
ವಿನಂತಿ ಮಲ್ತೊಂದುಲ್ಲೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಒವ್ವೇ ಒಂಜಿ ಎಡ್ಡೆಪುದ ಕಾರ್ಯ ಮಲ್ಪುನಗ ದುಂಬು ದೇವರನ್ನೇ ದುಂಬುದಿ ಒಂದು ಕಾರ್ಯ ಕಜ್ಜೊನು ಸುರು ಮಲ್ಪುನ. ನಾವೇ ಕುಟುಂಬದ ಇಲ್ಲದ ಚಾವಡಿಡ್ ನೆಲೆಯಾಯಿನ ದೇವರ ಪ್ರಾರ್ಥನೆ ಮಲ್ತೊಂದು, ಅಂಚನೆ ಗುರು ಹಿರಿಯರೇನೆ ಈ ಭೂಮಿನ ತುಂಬಿನಂಚಿನ ನಾಗದೇವರೇನೆ ಪ್ರಾರ್ಥನೆ ಮಲ್ತೊಂದು ಇನ್ನಿತ ಈ ಮಾಮಿಸಿಗೆದ ಕಾರ್ಯಕಜ್ಜೊಡು ನಮೋಲ್ಲ.
ಇವರೆಲ್ಲ ನನ್ನ ಕ್ಲಾಸ್ಮೇಟ್ಸ್. ಇವರು ಲೇಟಾಗಿ ಮದುವೆಗೆ ಬಂದರು. ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗಿತ್ತು ಇವರು ಬರಬೇಕಾದ್ರೆ.
Hi Praveen. Hi hi.
ಪುದರ್ ಬರತತ ಪುದರ್ ಬರತದ.
ತೂಲೆಂಚಿನ ಬರುತ್ತೆ ಅವು ಪರಿತಿಂಡಿಯಾ?
ಒಟ್ಟು ಉಂದಲ ಪಾಡ್ರು ನಮ್ಮ ಎಂ ಬಿ ಎಲ್ಲ ಮಲ್ತದ. ಎಂ ಎಂ ಬಿ ಎಲ್ಲ ಎಂ ಬಿ ಎಲ್ಲ ಒಟ್ಟಿಗೆ ಮಲ್ತ ನಮ್ಮ
ಐಟ್ ಲಂಚನ ಬರ್ರೆ ಉಲಾಯಿಡು.
ಎಕ್ಕೆಂಜಿನ ಪಾಡ್ದು. ಓ ಆಳೆ ಗಾಡಿಲ ಫ್ರೀ, ಗಾಡಿಲ ಫ್ರೀ.
ಫ್ರೆಂಡ್ಸ್ ಮದುವೆಗೆ ಹೋದರೆ ಒಂದು ಅಡ್ವಾಂಟೇಜ್ ಏನು ಅಂತ ಹೇಳಿದರೆ ನಮ್ಮ ಕ್ಲಾಸ್ಮೇಟ್ಸ್ಗಳನ್ನೆಲ್ಲ ಮೀಟ್ ಆಗಬಹುದು. ತುಂಬ ಮಾತನಾಡೋದಕ್ಕೆ ಇತ್ತು ನಮಗೆಲ್ಲ. ತುಂಬ ಮಾತನಾಡಿ ನಂತರ ಸ್ಟೇಜಿಗೆ ಹೋಗಿ ಅವಳಿಗೆ ವಿಶ್ ಮಾಡಿಬಿಟ್ಟು ಗಿಫ್ಟ್ ಕೊಟ್ಟು ಹಾಗೆಯೇ ಊಟ ಮಾಡಿಕೊಂಡು ನಮ್ಮ ನಮ್ಮ ಮನೆಗೆ ಹೊರಟಿದ್ವಿ ನಾವು. ಬರಬೇಕಾದ್ರೆ ನನ್ನ ಫ್ರೆಂಡ್ ಹೇಳಿದರು ಅಡ್ಯಾರಿಂದ ಹೋಗೋದಕ್ಕೆ ತುಂಬ ಈಸಿ, ರೋಡ್ ಕೂಡ ಚೆನ್ನಾಗಿದೆ ಅಂತ. ಹಾಗೆಯೇ ಅಡ್ಯಾರ್ ರೋಡಲ್ಲಿ ಬಂದ್ವಿ. ಅಲ್ಲೇ ಬೊಂಡ ಫ್ಯಾಕ್ಟ್ರಿ ಇದೆ ಅಲ್ವಾ, ಹಾಗೇನೆ ಹೋಗಿ ಎಳ್ನೀರು ಕುಡ್ಕೊಂಡು ಬಂದ್ವಿ. ಐಸ್ ಕ್ರೀಮ್ ತಿನ್ನುವ ಮೂಡಲ್ಲಿ ಇರಲಿಲ್ಲ ನಾವು, ಹಾಗಾಗಿ ತಿಂದಿಲ್ಲ. ಬೊಂಡ ಫ್ಯಾಕ್ಟ್ರಿ ಹತ್ರನೇ ಈ ಥರ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಿವರ್ ಇದೆ. ಸಂಜೆ ಹೊತ್ತು ಅಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆ ಒಳ್ಳೆ ಪ್ಲೇಸ್. ನಮಗಂತೂ ತುಂಬ ಖುಷಿ ಆಯಿತು. ನಾವಲ್ಲಿ ನಿಂತ್ಕೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡ್ವಿ, ತುಂಬಾ ಚೆನ್ನಾಗಾಗಿತ್ತು. ಸೊ ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much for watching. Bye bye.